Vayu Mudra. ಈ ವಾಯುಮುದ್ರವನ್ನ ಮಾಡೋದಕ್ಕಿಂತ ಮೊದಲು ನಾವು ಕತ್ತು ಈ ಈ ರೀತಿ ನೇರವಾಗಿ ಕುಳಿತು ಕತ್ತು ಮತ್ತು ಬೆನ್ನನ್ನ ನೇರ ಮಾಡಿರಬೇಕು. ಮತ್ತು ಸುಖಾಸನ, ವಜ್ರಾಸನ, ಪದ್ಮಾಸನ ಯಾವುದಾದ್ರೂ ಒಂದು ಆಸನವನ್ನ ಹಾಕಬೇಕು. ಈ ಆಸನವನ್ನ ಹಾಕಿ ನಮ್ಮ ಹೆಬ್ಬೆರಳಿಗೆ ಈ ನಮ್ಮ ತೋರು ಬೆರಳನ್ನ ಈ ಹೆಬ್ಬೆರಳಿನ ಕೆಳಭಾಗಕ್ಕೆ ತಂದು ಈ ರೀತಿ ಸೇರಿಸಿ ಈ ರೀತಿ ಒತ್ತಿ ಹಿಡಿಬೇಕು ಹೆಬ್ಬೆರಳಿನ ಸಹಾಯದಿಂದ. ಮತ್ತು ಉಳಿದ ಮೂರೂ ಬೆರಳುಗಳನ್ನ ಹೊರಚಾಚಬೇಕು. ಈ ರೀತಿ ಮಾಡಿ ನಮ್ಮ ಎರಡೂ ಮೊಣಕಾಲುಗಳ ಮೇಲೆ ನಮ್ಮ ಕೈಗಳನ್ನ ಇರಿಸ್ಬೇಕು. ಈ ಆಸನದಲ್ಲಿ ನಾವು ಕಣ್ಣುಗಳನ್ನ ಮುಚ್ಚಿ ನಾವು ಧ್ಯಾನವನ್ನ ಮಾಡಬೇಕು.
ವಾಯುಮುದ್ರೆಯನ್ನು ಮಾಡುವ ಸಮಯ ಮತ್ತು ಅವಧಿ. ಸಮಯ ಯಾವಾಗಲಾದರೂ, ಆದರೆ ಬೆಳಿಗ್ಗೆ ಮಾಡುವುದು ಉತ್ತಮ. ಅವಧಿ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಅಥವಾ ಅಗತ್ಯವಿದ್ದರೆ ಎರಡರಿಂದ ಮೂರು ಬಾರಿ ಹತ್ತು ನಿಮಿಷಗಳಂತೆ ಮಾಡಬಹುದು. ಈ ಮುದ್ರೆ ತಕ್ಷಣ ಸಂಧಿ ಅಥವಾ ಗ್ಯಾಸಿನ ನೋವಿಗೆ ಸಹ ತಾತ್ಕಾಲಿಕ ಉಪಶಮನ ನೀಡುತ್ತದೆ. ವಾಯುಮುದ್ರೆಯ ಉಪಯೋಗ ಅಥವಾ ಪ್ರಯೋಜನಗಳು: ದೇಹದಲ್ಲಿನ ವಾಯು ಅಂಶವನ್ನು ಸಮತೋಲನಗೊಳಿಸುತ್ತವೆ. ಸಂಧಿವಾತ, ಗ್ಯಾಸ್ಟ್ರಿಕ್, ಆಮ್ಲಪಿತ್ತ ಮತ್ತು ಮೂಳೆ ನೋವುಗಳ ನಿವಾರಣೆ, ನರಮಂಡಲದ ತೊಂದರೆ, ತೊಡೆ ಅಥವಾ ಕೈಗಳ ಸಿಡುಕು ನಿವಾರಣೆಯನ್ನು ಮಾಡುತ್ತದೆ. ಚಿಂತೆ, ಆತಂಕ, ಚಂಚಲತೆ ಕಡಿಮೆ ಮಾಡುತ್ತದೆ. ಹೃದಯ, ಉಸಿರಾಟ ಹಾಗೂ ಜೀರ್ಣಕ್ರಿಯೆಗೆ ಸಹಕಾರಿಯಾಗುತ್ತದೆ. ಮುನ್ನೆಚ್ಚರಿಕೆಗಳು: ದೇಹದಲ್ಲಿ ವಾಯು ಅಂಶ ಈಗಾಗಲೇ ಕಡಿಮೆಯಾದರೆ ಈ ಮುದ್ರೆಯನ್ನು ಹೆಚ್ಚು ಸಮಯ ಮಾಡಬಾರದು. ದೀರ್ಘಕಾಲದವರೆಗೆ ಅಂದರೆ ಮೂವತ್ತು ನಿಮಿಷಕ್ಕಿಂತ ಹೆಚ್ಚು ನಿರಂತರವಾಗಿ ಮಾಡಬಾರದು. ಹೃದಯದ ಅತಿಯಾದ ಕೂ ತೂಗು ಇದ್ದರೆ ವೈದ್ಯರ ಸಲಹೆಯಂತೆ ಮಾಡಬೇಕು. ಊಟದಾದ ತಕ್ಷಣ ಮಾಡಬಾರದು. ಈ ವಾಯುಮುದ್ರೆಯನ್ನು ಮಾಡಿದಾಗ ಅನಾಹತ ಚಕ್ರ ಸಕ್ರಿಯಗೊಳ್ಳುತ್ತದೆ.